ಏನಣ್ಣ, ಏನ್ ಯೋಚನೆಯಲ್ಲಿ ಮುಳುಗಿದ್ದಿ? ಏನ್ ಹೇಳೋದು ಮಾರಾಯ, ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅನ್ನ ಕ್ಲೇಮ್ ಮಾಡಬೇಕು, ಆದ್ರೆ ಸಪ್ಲೈಯರ್ ಇನ್ವಾಯ್ಸ್ ಅನ್ನ ಅಪ್ಲೋಡೇ ಮಾಡಿಲ್ಲ. ಹಾಗಾದ್ರೆ ನೀನು GST ಪೋರ್ಟಲ್ನಲ್ಲಿ communication between taxpayers functionality ಬಳಕೆ ಮಾಡಲ್ಲ ಯಾಕೆ? ಈಗ ಇದೇನು? ಇದು GST ಪೋರ್ಟಲ್ನಲ್ಲಿ ತೆರಿಗೆದಾರರಿಗೆ ಬಳಸಲಾದ ಬಹಳ ಮುಖ್ಯವಾದ functionality. ಇದರ ಮೂಲಕ ಅವರು ಇತರ ತೆರಿಗೆದಾರರಿಗೆ ನೋಟಿಫಿಕೇಶನ್ ಕಳಿಸಬಹುದು ಮತ್ತು ಅವರು ಕಳಿಸಿದ ನೋಟಿಫಿಕೇಶನ್ ನೋಡಬಹುದು, ಅದಕ್ಕೆ ಉತ್ತರ ಕೊಡಬಹುದು, ಅದರ ಮೇಲೆ ಕ್ರಮ ಕೂಡ ತಗೋಬಹುದು. ಸರಿ, ಇದನ್ನು ಒಂದು ಉದಾಹರಣೆಯೊಂದಿಗೆ ವಿವರಿಸ್ತೇನೆ. ನೀವು ಅನಿಲ್ ಅವರಿಂದ ಕೆಲವು ಸಾಮಾನು ಖರೀದಿಸಿದ್ದೀರಿ ಅಂತ ಇಟ್ಕೊಳ್ಳಿ. ಅದ್ರ ಮೇಲೆ ITC ಅಂದ್ರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಅನ್ನು ಕ್ಲೈಮ್ ಮಾಡಬಯಸ್ತೀರಿ. ಮತ್ತೆ ಅನಿಲ್ ಅವರು ಇನ್ನು GSTR-1 ಅಲ್ಲಿ ತಮ್ಮ ಇನ್ವಾಯ್ಸ್ ಅನ್ನು ಅಪ್ಲೋಡ್ ಮಾಡಿಲ್ಲ. ಈ ಸಮಯದಲ್ಲಿ ನೀವು ಈ ಸೌಲಭ್ಯ ಬಳಸಿಕೊಂಡು ಅನಿಲ್ಗೆ ನೋಟಿಫಿಕೇಶನ್ ಕಳಿಸಬಹುದು. ಇದರ ಮಾಹಿತಿ GST ಪೋರ್ಟಲ್ನಲ್ಲಿ ಅಲರ್ಟ್, SMS ಮತ್ತು ಇಮೇಲ್ ಮೂಲಕ ಸಿಗುತ್ತೆ. ಅರೆ ವಾ! ಆದ್ರೆ ಈ ಸೌಲಭ್ಯವನ್ನ ಎಲ್ಲರೂ ಬಳಸಬಹುದಾ? ಹೌದು, ಈ ಸೌಲಭ್ಯ TDS, TCS ಮತ್ತು ಅನಿವಾಸಿ ತೆರಿಗೆದಾರರಾಗಿ ನೋಂದಾಯಿಸಲ್ಪಟ್ಟ ತೆರಿಗೆದಾರರನ್ನು ಹೊರತುಪಡಿಸಿ ಎಲ್ಲಾ ತೆರಿಗೆದಾರರಿಗೆ ಲಭ್ಯವಿದೆ. ಇದರ ಪ್ರೋಸೆಸ್ ಏನು, ಅದನ್ನ ಹೇಳು. ಸರಿ, ಹೇಳ್ತೀನಿ. ಮೊದಲನೇದಾಗಿ GST ಪೋರ್ಟಲ್ನಲ್ಲಿ ಲಾಗಿನ್ ಮಾಡಿ. ಪೋರ್ಟಲ್ನಲ್ಲಿ ಸರ್ವಿಸಸ್ ಟ್ಯಾಬ್ಗೆ ಹೋಗಿ, ಯೂಸರ್ ಸರ್ವಿಸಸ್ ಟ್ಯಾಬ್ನಲ್ಲಿ ಲಭ್ಯ ಇರುವ communication between taxpayers ಆಪ್ಷನ್ಗೆ ಹೋಗಿ. ಇದರಲ್ಲಿ 4 ಟ್ಯಾಬ್ಸ್ ಇವೆ. ಇನ್ಬಾಕ್ಸ್, ಇದು ಹೊಸದಾಗಿ ಬಂದ ನೋಟಿಫಿಕೇಶನ್ಸ್ ಮತ್ತು ಸಪ್ಲೈಯರ್ ಅಥವಾ ಕಸ್ಟಮರ್ನಿಂದ ಬಂದ ಉತ್ತರಗಳನ್ನು ತೋರಿಸುತ್ತದೆ. ಕಂಪೋಸ್, ಈ ಟ್ಯಾಬ್ ಅನ್ನು ಬಳಸಿ ನೀವು ಸಪ್ಲೈಯರ್ಗೆ ನೋಟಿಫಿಕೇಶನ್ ಬರೆದು ಕಳುಹಿಸಬಹುದು. ಔಟ್ಬಾಕ್ಸ್, ಇದು ನೀವು ಸಪ್ಲೈಯರ್ಸ್ಗೆ ಕಳುಹಿಸಿದ ನೋಟಿಫಿಕೇಶನ್ಸ್ ಅನ್ನು ಈ ಟ್ಯಾಬ್ ತೋರಿಸುತ್ತದೆ. CSV template download, ಇದು CSV ಟೆಂಪ್ಲೇಟ್ಗಳನ್ನು ಡೌನ್ಲೋಡ್ ಮಾಡಲು ನಿಮಗೆ ಅನುಮತಿಸುತ್ತದೆ. ಇದರ ಮೂಲಕ ನೀವು ಎಲ್ಲಾ ನೋಟಿಫಿಕೇಶನ್ಸ್ ಅನ್ನು ಒಂದೇ ಬಾರಿಗೆ ಅಪ್ಲೋಡ್ ಮಾಡಬಹುದು. ಅರೆ ವಾ, ಇದು ನಿಜವಾಗಿಯೂ ತೆರಿಗೆದಾರರಿಗೆ ಬಹಳ ಒಳ್ಳೆಯ ಸೌಲಭ್ಯ. ಅದು ಖಂಡಿತ ನಿಜ. ತೆರಿಗೆದಾರರ ವ್ಯಾಪಾರವನ್ನು ಸುಗಮಗೊಳಿಸುತ್ತದೆ ಕೇಂದ್ರೀಯ ಪರೋಕ್ಷ ತೆರಿಗೆ ಮತ್ತು ಕಸ್ಟಮ್ಸ್ ಬೋರ್ಡ್.